ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ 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 ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಭಾರತೀಯ ಜನತಾ ಪಕ್ಷ BHALKI ಮಂಡಳ ವತಿಯಿಂದ ಇಂದು BHALKI ತಾಲೂಕಿನಲ್ಲಿ ಸಮರ್ಪಕವಾಗಿ ರಸಗೊಬ್ಬರ ವಿತರಣೆ ಮಾಡದೆ ಭ್ರಷ್ಟ ಸಿದ್ದರಾಮಯ್ಯ ನೇತೃತ್ವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ನೂರಾರು ಕಾರ್ಯಕರ್ತರು ಸೇರಿಕೊಂಡು ಕೆಲ ಗಂಟೆಗಳ ಕಾಲ ರಸ್ತೆ ತಡೆದು ಹಾಗೂ ಪ್ರತಿಭಟನೆ ಮಾಡಿದರು. ಕಾಳಸಂತೆಯಲ್ಲಿ ಯೂರಿಯಾ ರಸಗೊಬ್ಬರವನ್ನ ಇನ್ನೂರ ಎಪ್ಪತ್ತೆರಡು ರೂಪಾಯಿಗೆ ಇರುವುದನ್ನ ನಾನ್ನೂರು ರೂಪಾಯಿಯಿಂದ ಐನೂರು ರೂಪಾಯಿವರೆಗೆ ಮಾರಾಟ ಮಾಡುತ್ತಿದ್ದಾರೆ. ಇದಕ್ಕೆ ಯಾರು ಹೊಣೆಗಾರರು ಎಂದು ಮಾಜಿ ಶಾಸಕರಾದ ಪ್ರಕಾಶ್ ಖಂಡ್ರೆಯವರು ಕಿಡಿಕಾರಿದರು. ಬಿಜೆಪಿಯ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್ ರವರು ರಸ್ತಾರೋಕ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ರಾಜ್ಯ ಸರ್ಕಾರದ ವಿರುದ್ಧ ಗುಡುಗಿದರು. ಹಾಗೂ ಮುಖಂಡರುಗಳು, ಜಿಲ್ಲಾ ಪದಾಧಿಕಾರಿಗಳು, ಮಂಡಲ ಪದಾಧಿಕಾರಿಗಳು, ಎಲ್ಲಾ ಮೋರ್ಚಾ ಪದಾಧಿಕಾರಿಗಳು, ಮಹಾಶಕ್ತಿ ಕೇಂದ್ರ ಪದಾಧಿಕಾರಿಗಳು, ಪುರಸಭೆ ಸದಸ್ಯರುಗಳು, ಭಾರತೀಯ ಜನತಾ ಪಕ್ಷದ ಅಭಿಮಾನಿಗಳು ಹಾಗೂ ವಿಶೇಷವಾಗಿ ರೈತಾಪಿ ವರ್ಗದವರಿಗೆ ಈ ಪ್ರತಿಭಟನೆ ಅತ್ಯಂತ ಯಶಸ್ವಿಗೊಳಿಸಿದ್ದಕ್ಕೆ ಭಾರತೀಯ ಜನತಾ ಪಕ್ಷದ BHALKIಯ ಮಂಡಲದ ವತಿಯಿಂದ ಆಕ್ರೋಶವರ ಹಾಕಿ ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸಲಾಯಿತು. ಧನ್ಯವಾದಗಳು ಸಲ್ಲಿಸುತ್ತೇವೆ. ಪ್ರಕಾಶ್ ಖಂಡ್ರೆ ಮಾಜಿ ಶಾಸಕರು BHALKI, ಸೋಮನಾಥ್ ಪಾಟೀಲ್ ಜಿಲ್ಲಾಧ್ಯಕ್ಷರು ಬಿಜೆಪಿ, ವೀರಣ್ಣ ಕಾರಬಾರಿ ಮಂಡಲಾಧ್ಯಕ್ಷರು BHALKI, ಶಿವರಾಜ್ ಗಂದಗಿ ಮಾಜಿ ಜಿಲ್ಲಾಧ್ಯಕ್ಷರು ಬಿಜೆಪಿ, ದಿಗಂಬರರಾವ್ ಮಾನಕಾರಿ ಹಿರಿಯ ಮುಖಂಡರು, ಪ್ರತಾಪ್ ಪಾಟೀಲ್ ಮಾಜಿ ಮಂಡಲ ಅಧ್ಯಕ್ಷರು BHALKI, ಪಂಡಿತ್ ಶಿರೋಳಿ ನಿಕಟಪೂರ್ವ ಮಂಡಳ ಅಧ್ಯಕ್ಷರು BHALKI, ಲುಂಬಿಣಿ ಗೌತಮ್ ಜಿಲ್ಲಾ ಕಾರ್ಯದರ್ಶಿಗಳು ಬೀದರ್, ಶಫಿಯುದ್ದೀನ್ ಜಿಲ್ಲಾ ಅಧ್ಯಕ್ಷರು ಮೈನಾರಿಟಿ ಮೋರ್ಚಾ ಬಿಜೆಪಿ ಬೀದರ್, ಕೆಡಿ ಗಣೇಶ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಎಸ್ಟಿ ಮೋರ್ಚಾ ಬೀದರ್, ಜೈ ಭೀಮ್ ಬಂಧು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಎಸ್ಸಿ ಮೋರ್ಚಾ ಬಿಜೆಪಿ, ವೆಂಕಟ್ಲಾಲಿ ಜಿಲ್ಲಾ ಸಹ ಸಂಯೋಜಕರು ಬಿಜೆಪಿ, ಅಶೋಕ್ ಪಾಟೀಲ್ ಮೇಕರ್ ಜಿಲ್ಲಾ ಸಂಚಾಲಕರು ಎಪಿಎಂಸಿ ಪ್ರಕೋಷ್ಠ, ಚನ್ನಬಸವ ಬಳತಿ ಸಂಚಾಲಕರು ಜಿಲ್ಲಾ ಕೈಗಾರಿಕಾ ಪ್ರಕೋಷ್ಠ, ಜಗನ್ನಾಥ್ ಬಿರಾದಾರ್ ಉಪಾಧ್ಯಕ್ಷರು ರೈತ ಮೋರ್ಚಾ, ಬಾಬುರಾವ್ ದೂಪೆ ಖಜಾಂಚಿ ರೈತ ಮೋರ್ಚಾ, ಹಾಗೂ ದತ್ತಾತ್ರೇಯ ಪಾಟೀಲ್ ರೈತ ಮೋರ್ಚಾ ಮಂಡಲಾಧ್ಯಕ್ಷರು, ಪ್ರಮುಖರಾದ ವೆಂಕಟರಾವ್ ಬಿರಾದಾರ್, ರವೀಂದ್ರ ಕಣಜಿ, ಸೂರಜ್ ಸಿಂಗ್ ರಾಜ್ಪೂತ್, ಅಣ್ಣಾರಾವ್ ಹಲ್ಲಸಿ, ಸುರೇಶ್ ಹುಬ್ಳೇಕರ್, ಸಂಜೀವ್ ಸಿಂಧೆ, ಸಂತೋಷ್ ಬೂಸಗುಂಡೆ, ಸುರೇಶ್ ಕಾನೇಕರ್, ಸುಭಾಷ್ ಬಿರಾದಾರ್, ಉತ್ತಮ್ ಪೂರಿ, ಸಂಗಮೇಶ್ ಕಾರಮುಂಗಿ, ಸಂತೋಷ್ ಪಾಟೀಲ, ಸಂಗಮೇಶ್ ತೆಂಕಾಳಿ, ದೇವಾನಂದ್ ಬಗ್ದೂರೆ, ಡಾಕ್ಟರ್ ಜಗದೀಶ್ ಬೂರೆ, ಲಕ್ಷ್ಮಣ್ ಮುದಾಳಿ, ವಿಷ್ಣುಕಾಂತ್ ಹಿಲಾಲ್ಪುರ್, ಪಾಂಡುರಂಗ ಕನಸಿ, ಮನ್ಮಥ ಸ್ವಾಮಿ, ದೀಪಿಕ್ ಸಿಂಧೆ, ಶಿವಕುಮಾರ್ ಮಲ್ಲಾಸುರಿ, ಜಗದೀಶ್ ಕನ್ನಾಳಿ, ಸಿದ್ದೋಧನ್ ಕಾಂಬ್ಳಿ, ರವಿ ಪಾಧರಿ ಸೇರಿದಂತೆ ಇನ್ನು ಅನೇಕ ಮುಖಂಡರು, ರೈತರು ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಯನ್ನ ಖಂಡಿಸಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಚಿಟಗುಪ್ಪ ಮತ್ತು ಹುಣಸೂರಿನಲ್ಲಿ ಅರ್ಧ ಗಂಟೆಯಿಂದ ಒಂದು ಗಂಟೆಯವರೆಗೆ ರಸ್ತೆ ತಡೆ ಮಾಡುವ ಮುಖಾಂತರ ಈ ಸರ್ಕಾರದ ಕಣ್ಣನ್ನು ತೆರೆಸಿ ರೈತರಿಗೆ ಬೇಗ ಯೂರಿಯಾ ಗೊಬ್ಬರ, ಡಿ ಎ ಗೊಬ್ಬರ ಕೊಡಿಸಬೇಕು ಅನ್ನುವಂತ ಒಂದು ಹೋರಾಟವನ್ನು ಭಾರತೀಯ ಜನತಾ ಪಕ್ಷ ಕೈಗೊಂಡಿದೆ. ಭಾಲ್ಕಿಯಲ್ಲಿ ಮುಂಜಾನೆ ಪತ್ರಿಕಾ ದಿನಾಚರಣೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ಇರೋದ್ರಿಂದ ಇವತ್ತು ಮಧ್ಯಾಹ್ನ ಎರಡು ಗಂಟೆಗೆ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ಅಂಬೇಡ್ಕರ್ ವೃತ್ತದಲ್ಲಿ. ಇವತ್ತು ರಾಜ್ಯ ಸರ್ಕಾರ ಇದರ ಮೂವರು ಮಂತ್ರಿಗಳು, ಭಾಲ್ಕಿಯಲ್ಲಿ ರೈತರು ಯಾವುದೇ ಒಂದು ಬಿಜೆಪಿ ಹೆಸರು ಹೋದರೆ ಅಲ್ಲಿ ರಸಗೊಬ್ಬರ ಇಲ್ಲ. ಆದ್ರೆ ಖಾಸಗಿ ದುಕಾನುಗಳಿಗೆ ಹೋದಾಗ ಅಲ್ಲಿ ಯೂರಿಯಾ ಗೊಬ್ಬರ ಎರಡು ನೂರ ಎಪ್ಪತ್ತೆರಡು ರೂಪಾಯಿ ಕೊಡಬೇಕು. ಇವತ್ತು ನಾಲ್ಕುನೂರು ಐನೂರು ರೂಪಾಯಿಗೆ ಯೂರಿಯಾ ಗೊಬ್ಬರ ಕೊಡ್ತಾ ಇದ್ದಾರೆ. ಇವತ್ತು ಡಿಎಪಿ ಅಂತೂ ಸಿಗ್ತಾನೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಕೃತಕ ಭಾವ ಸೃಷ್ಟಿಸುವಂತ ರಾಜ್ಯ ಸರ್ಕಾರ ಕೇಂದ್ರದ ಮೇಲೆ ಬಟ್ಟು ಮಾಡಿ ತೋರಿಸ್ತಾ ಇದೆ. ಕೇಂದ್ರದ ಒಂದು ನಿಯಮ ಇದೆ, ನಮ್ಮ ಖರೀದಿ ಬೆಳೆಗಾಗಿ ಏಪ್ರಿಲ್ ನಿಂದ ಸೆಪ್ಟೆಂಬರ್ ವರೆಗೆ ನಮ್ಮ ರಾಜ್ಯಕ್ಕೆ ಯೂರಿಯಾ ಕೇಳಿದಂತ ದಾಸ್ತಾನು ಹನ್ನೊಂದು ಲಕ್ಷ ಚಿಲ್ಲರೆ ಟನ್ ನಮಗೆ ಮೆಟ್ರಿಕ್ ಟನ್ ರಸಗೊಬ್ಬರ ಬೇಕು ಅಂದ್ರೆ ಇವತ್ತು ಈಗಾಗಲೇ ರಾಜ್ಯಕ್ಕೆ ಎಂಟು ಲಕ್ಷ ಎಪ್ಪತ್ತೆರಡು ಸಾವಿರ ಟನ್ ಯೂರಿಯಾ ಗೊಬ್ಬರ ಕಳಿಸಿದ್ದಾರೆ. ಆ ಎಂಟು ಲಕ್ಷ ಎಪ್ಪತ್ತೆರಡು ಸಾವಿರ ಟನ್ನಲ್ಲಿ ರಾಜ್ಯ ಸರ್ಕಾರ ನೀಡಿದಂತ ಅಂಕಿಅಂಶದ ಪ್ರಕಾರ ಕೇವಲ ಆರು ಲಕ್ಷ ಟನ್ ಅವರು ಆರೂವರೆ ಲಕ್ಷ ಟನ್ ಮಾರಾಟ ಮಾಡಿದ್ದಾರೆ. ಇನ್ನೂ ಎರಡು ಲಕ್ಷ ಮೇಲ್ಪಟ್ಟು ಟನ್ನು ಯೂರಿಯಾ ಗೊಬ್ಬರ ರಾಜ್ಯದಲ್ಲಿದೆ. ಅದೇ ರೀತಿ ಡಿಎಪಿ ಕೂಡ ಇದೆ, ಇತರೆ ಕಾಂಪ್ಲೆಕ್ಸ್ ಗೊಬ್ಬರಗಳಿವೆ. ಇವತ್ತು ಬೀದರ್ ಜಿಲ್ಲೆಯ ಉದಾಹರಣೆ ತಗೊಳ್ಬೇಕಾದ್ರೆ ಇಲ್ಲಿ ನಮ್ಮಲ್ಲಿ ಹದಿಮೂರು ಸಾವಿರದ ಆರುನೂರು ಮೆಟ್ರಿಕ್ ಟನ್ ಬೀದರ್ ಜಿಲ್ಲೆಗೆ ಖರೀದಿ ಸೀಸನ್ಗೆ ಯೂರಿಯಾ ಬೇಕು ಅಂತ ಹೇಳಿದ್ರು, ಅಷ್ಟೇ ಡಿಎಪಿ ಬೇಕು ಅಂತ ಹೇಳಿದ್ರು. ಈಗಾಗಲೇ ಕೇಂದ್ರ ಸರ್ಕಾರದಿಂದ ಬೀದರ್ ಜಿಲ್ಲೆಗೆ ಎಂಟು ಸಾವಿರ ಟನ್ ಯೂರಿಯಾ ಬಂದಿದೆ, ಎಂಟು ಸಾವಿರ ಟನ್ ಮೇಲ್ಪಟ್ಟು ಡಿಎಪಿ ಬಂದಿದೆ. ಅದರಲ್ಲೂ ಬೀದರ್ನಲ್ಲಿ ನಿನ್ನೆ ಬೀದರ್ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರು ನೀಡಿದಂತ ಮಾಹಿತಿ ಪ್ರಕಾರ ನಿನ್ನೆವರೆಗೆ ಐದೂವರೆ ಆರೂವರೆ ಸಾವಿರ ಟನ್ ಯೂರಿಯಾ ಮಾರಾಟ ಆಗಿದೆ. ಇನ್ನು ಒಂದೂವರೆ ಸಾವಿರ ಟನ್ ಯೂರಿಯಾ, ಎರಡು ಸಾವಿರ ಟನ್ ಡಿಎಪಿ ಬೀದರ್ ಜಿಲ್ಲೆಯಲ್ಲಿ ಸ್ಟಾಕ್ ಇದೆ. ಇದರ ಅರ್ಥ ನಾವು ಮೋಟ ಮೋಟ ಭಾಷೆದಾಗ ಹೇಳಬೇಕಾದ್ರೆ ದೀಡ್ಸೆ ಗಾಡಿ ಯೂರಿಯಾ ಅದ ಬೀದರ್ ಜಿಲ್ಲೆಯಲ್ಲಿ, ದೋನ್ಸೆ ಗಾಡಿ ಡಿಎಪಿ ಅದ. ಆದ್ರೆ ನಮ್ ಪಿ ಕೆ ಪಿ ಎಸ್ ಸಿಗ್ತಾ ಇಲ್ಲ. ರಾಜ್ಯ ಸರ್ಕಾರ ಕಾಳಸಂತೆಕೋರರಿಗೆ ಒಂದು ಪ್ರೋತ್ಸಾಹ ಕೊಟ್ಟು ಇವತ್ತು ಇಡೀ ಜಿಲ್ಲೆಯಲ್ಲಿ ಕೃತಕ ಅಭಾವ ಸೃಷ್ಟಿಸಿದೆ. ಕೇವಲ ನಮ್ಮಲ್ಲಷ್ಟೇ ಸೃಷ್ಟಿಸಿಲ್ಲ, ಹಾವೇರಿಯಲ್ಲಿ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ ಯೂರಿಯಾಕ್ಕಾಗಿ. ಕೊಪ್ಪಳದಲ್ಲಿ ಒಬ್ಬ ರೈತ ಮಣ್ಣು ತಿಂದಿದ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ ಅಂತ ಮಣ್ಣು ತಿಂದು ಪ್ರತಿಭಟನೆ.
ರಾಜ್ಯದ ಕಾಂಗ್ರೆಸ್ ಸರ್ಕಾರ ಏನು ರೈತರ ವಿರೋಧಿ ಕೆಲಸ ಮಾಡ್ತಾ ಇದೆ. ರೈತರಿಗೆ ಸರಿಯಾಗಿ ಗೊಬ್ಬರ ಸಿಗ್ತಾ ಇಲ್ಲ, ರೈತರಿಗೆ ಒಳ್ಳೆ ಬೀಜ ಸಿಗ್ತಾ ಇಲ್ಲ. ಹಾಗಾಗಿ ಈ ಒಂದು ಸಾಂಕೇತಿಕ ರಾಸ್ತಾರೋಕ ಹೋರಾಟ ರಾಜ್ಯದಲ್ಲಿ ಪೂರ್ಣ ನಡೀತಾ ಇದೆ. ಅದು ವಿಶೇಷ ಭಾಲ್ಕಿನಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತ ಸೋಮನಾಥ್ ಪಾಟೀಲ್ ಜಿ ಅವರು ಏನದ ಇವತ್ತು ಇಲ್ಲಿ ಬಂದಿದ್ದಾರೆ. ಅದ್ರ ಜೊತೆ ನಮ್ದೆಲ್ಲ ಮಂಡಲ ಅಧ್ಯಕ್ಷರು, ಕಾರ್ಬಾರಿಯವರು, ಗಂಗೇಜಿಯವರು, ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಪದಾಧಿಕಾರಿಗಳೇನು ಸಾಂಕೇತಿಕ ಈ ಒಂದು ಹೋರಾಟ. ಈ ಹೋರಾಟ ಕೇಂದ್ರ ಸರ್ಕಾರದಿಂದ ಪ್ರತಿ ಸಲ ಪ್ರತಿ ವರ್ಷ ಕರೆಕ್ಟ್.